Hi friends, welcome to Anudina with Anuroopa. ಇವತ್ತು ನಾನು ದೇಹಕ್ಕೆ ತಂಪಾಗಿರುವಂತಹ ಹಾಗೂ ಕಣ್ಣಿಗೆ ಉತ್ತಮವಾಗಿರುವಂತಹ ಕ್ಯಾರೆಟ್ ಕೂಸುಂಬ್ರಿ ಹೇಗೆ ಮಾಡೋದು ಅಂತ ಹೇಳ್ತೇನೆ. Udupi ಸ್ಟೈಲಲ್ಲಿ ಕಾಲು ಕಪ್ನಷ್ಟು ಹೆಸರುಬೇಳೆ ನಾನು ನೆನೆಸಿಟ್ಟಿದ್ದೇನೆ. ಒಂದು ಕ್ಯಾರೆಟ್ ತುರಿದದ್ದು, ಎರಡು ಚಮಚ ಕಾಯಿ ತುರಿ, ಸಣ್ಣ ಶುಂಠಿ ಹೆಚ್ಚಿದ್ದು, ಕೊತ್ತಂಬರಿ ಸೊಪ್ಪು, ಎರಡು ಕಾಯಿ ಮೆಣಸು ಹೆಚ್ಚಿಟ್ಕೊಂಡಿದ್ದೇನೆ. ಇದು ತುಂಬ ಒಳ್ಳೆಯದು ಈ ಕೂಸುಂಬ್ರಿ. ಫಂಕ್ಷನ್ಗಳಲ್ಲಿ ನಮ್ಮ ಸೈಡು ಈ ಕೂಸುಂಬ್ರಿ ಇಲ್ಲದೆ ಊಟನೇ ಇಲ್ಲ ಅಂತ ಹೇಳ್ಬೋದು. ಈಗ ನಾನು ಹೆಚ್ಚಿಟ್ಕೊಂಡದ್ದೆಲ್ಲವನ್ನು ಹಾಕಿ ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇದು ಮಕ್ಕಳಿಗಂತೂ ತುಂಬ ಒಳ್ಳೆಯದು. ಸ್ಕೂಲಿಗೆ ಲಂಚ್ ಬಾಕ್ಸ್ ಅಥವಾ ಸ್ನ್ಯಾಕ್ಸ್ ಬಾಕ್ಸಿಗೆ ಇದನ್ನು ಹಾಕ್ಕೊಡ್ಬೋದು. ತುಂಬ ಇಷ್ಟಪಟ್ಟು ತಿಂತಾರೆ. ನೀವು ಇದೇ ಥರ ಸೌತೆಕಾಯಿ, ದಾಳಿಂಬೆ ಬೇರೆ ಬೇರೆ ರೀತಿಯಲ್ಲಿ ಕೂಸುಂಬ್ರಿ ಮಾಡ್ಕೊಂಡು ತಿನ್ಬೋದು. ಚಿಟಿಕೆಯಷ್ಟು ಇಂಗು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಳಿ. ನಾವು ವಿಶೇಷವಾಗಿ ರಾಮನವಮಿ, ರಾಯರ ಆರಾಧನೆ ಟೈಮಲ್ಲಿ ಈ ಕೂಸುಂಬ್ರಿ ಮಾಡಿ ದೇವರಿಗೆ ಸಮರ್ಪಣೆ ಇಡೋದು ಇದೆ. ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಲಿಂಬೆ ರಸ, ಸಾಧಾರಣ ಒಂದು ಚಮಚ ಸಾಕು. ಚೆನ್ನಾಗಿ ಮಿಕ್ಸ್ ಮಾಡಿ ಇನ್ನು ಇದನ್ನು ತಿನ್ನೋದೇ ಆರೋಗ್ಯಕ್ಕೆ ಒಳ್ಳೆಯದು. ನಿಮಗೆ ನನ್ನ ಈ ರೆಸಿಪಿ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆದರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ಹೊಸ ರೆಸಿಪಿ ಜೊತೆ ನಿಮ್ಮನ್ನು ಭೇಟಿ ಆಗ್ತೇನೆ. ಅಲ್ಲಿ ತನಕ ಧನ್ಯವಾದಗಳು.